ಯೋಗಿ ಆದಿತ್ಯನಾಥ್ ಅವರ ರಾಜ್ಯದಲ್ಲಿ ಎಷ್ಟು ಅದ್ಭುತವಾದಂತಹ ಡೆವಲಪ್ಮೆಂಟ್ ನೋಡ್ರಿ, ರಸ್ತೆಗಳು ಹೇಗಿದೆ ಅಂತ. ಇದು ಯೋಗಿಯ ರಾಜ್ಯ. ಯೋಗಿ ಮಾಡೆಲ್, ಯೋಗಿ ಮಾಡೆಲ್ ಅಂತ ನಾವು ಯಾಕೆ ಹೇಳ್ತೀವಿ ಅಂದ್ರೆ ಇದು ಯೋಗಿ ಆದಿತ್ಯನಾಥ್ ಅವರ ಡೆವಲಪ್ಮೆಂಟ್.
अब सपा का जो हाल है वही रहेगा, कांग्रेस का जो है वही रहेगा।
विपक्ष वाले कहते हैं कि गरीब परेशान है, आप परेशानी में हो।
गरीब को कोई परेशानी नहीं है, बड़े लोगों को परेशानी का, जैसे कि हमारे उत्तर प्रदेश में बुलडोजर चल जाता है, योगी बाबा ने सख्ती कर दिया है, तो इसलिए गरीब को कोई दिक्कत नहीं है।
हाँ हाँ हम्म
और वही उस बुलडोजर से इतना लोग डर गए हमारे यूपी में कि जी का हद खत्म है।
मैं हाँ हाँ हाँ
जो बड़े लोग रहे, दबंग रहे, किसी जमीन अवैध कब्जा किए थे, उनके ऊपर चला है बुलडोजर, गरीब के ऊपर तो कोई बुलडोजर नहीं चला है।
हम्म हम्म ओके। ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇವತ್ತು ಲಖನೌನಲ್ಲಿ ನಾವಿದ್ದೀವಿ. ರಾಜನಾಥ್ ಸಿಂಗ್ ಅವರು ಪ್ರತಿನಿಧಿಸ್ತಾ ಇರುವಂತಹ ಕ್ಷೇತ್ರ. ಇನ್ಫ್ಯಾಕ್ಟ್ ಲಖನೌ ಒಂದು ರಾಜಧಾನಿ ಉತ್ತರ ಪ್ರದೇಶಕ್ಕೆ. ಕಂಪ್ಲೀಟ್ ಚಿತ್ರಣವೇ ಬದಲಾಗಿದೆ. ನನ್ನ ಬಲಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ರೈಲ್ವೆ ಸ್ಟೇಷನ್ ರೋಡ್. ಸೊ ಸಂಪೂರ್ಣವಾಗಿ ಡೆವಲಪ್ ಆಗಿರುವಂತದ್ದನ್ನ ನಾವು ತೋರಿಸ್ತಾ ಇದ್ದೀವಿ. ಮತ್ತೊಂದು ಕಡೆ ಮೆಟ್ರೋ ಕೂಡ ತುಂಬಾ ಅದ್ಭುತವಾದಂತಹ ಸಂಚಾರ ಇದೆ. ಹಾಗೂ ಆಟೋಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಅಬ್ಸರ್ವ್ ಮಾಡೋದಾದ್ರೆ ಎಲೆಕ್ಟ್ರಿಕ್ ಆಟೋಗಳು ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡುತ್ತೆ. ಮತ್ತು ಲಖನೌ ಯಾಕೆ ಅಷ್ಟೊಂದು ಫೇಮಸ್ ಅಂತಂದ್ರೆ ನವಾಬರ ನಗರಿ ಅನ್ನುವಂಥದ್ದು ಇದಕ್ಕೆ ಇರುವಂತಹ ಮತ್ತೊಂದು ಹೆಸರು, ಸುಪ್ರಸಿದ್ಧವಾಗುವುದಕ್ಕೆ ಕಾರಣ ಅಂತ ಹೇಳ್ತಾರೆ. ಆದ್ರೆ ನಾನು ಲಖನೌವನ್ನ ತುಂಬಾ ಸ್ಪೆಷಲ್ ಆಗಿ ಯಾಕೆ ಅಬ್ಸರ್ವ್ ಮಾಡ್ತೀನಿ ಅಂತಂದ್ರೆ ಅನೇಕ ಉದಾಹರಣೆಗಳನ್ನ ಕೊಡಬಹುದು. ಪರ್ಟಿಕ್ಯುಲರ್ಲಿ ಲಖನೌ ತುಂಬಾ ರಾಜಕೀಯವಾಗಿ ಚರ್ಚೆ ಆಗುವಂತಹ ಕ್ಷೇತ್ರ. ಯಾಕೆ ಅಂತಂದ್ರೆ ಈಗ ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಅವರು ಮತ್ತೆ ಅಖಾಡಕ್ಕೆ ಇಳಿದಿದ್ದಾರೆ. ಲಖನೌನಲ್ಲಿ ತಮ್ಮ ಬಲವನ್ನ ತೋರಿಸೋದಕ್ಕೆ, ತಾನೇನು ಅನ್ನುವಂಥದ್ದನ್ನ ತೋರಿಸುವಂತ ನಿಟ್ಟಿನಲ್ಲಿ ಲಖನೌ ಅಖಾಡದಲ್ಲಿ ರಾಜನಾಥ್ ಸಿಂಗ್ ಈ ಬಾರಿಯ ಚುನಾವಣಾ ಕಣದಲ್ಲಿ ಇದ್ದಾರೆ. ಈಗಾಗಲೇ ಬಿಜೆಪಿ ಟಿಕೆಟ್ ಅನೌನ್ಸ್ ಮಾಡಿದೆ. ಮತ್ತು ಸಪಾ ಅಂದ್ರೆ ಸಮಾಜವಾದಿ ಪಾರ್ಟಿ ಏನಿದೆ, ಸಮಾಜವಾದಿ ಪಾರ್ಟಿಯಿಂದಲೂ ಕೂಡ ಅಭ್ಯರ್ಥಿಯನ್ನ ಅನೌನ್ಸ್ ಮಾಡಲಾಗಿದೆ. ಸಮಾಜವಾದಿ ಪಾರ್ಟಿ ಮತ್ತು ಕಾಂಗ್ರೆಸ್ ಇಬ್ಬರೂ ಕೂಡ ಮೈತ್ರಿ ಆಗಿರೋದ್ರಿಂದ ಅರವತ್ಮೂರು ಕ್ಷೇತ್ರಗಳಲ್ಲಿ ಸಮಾಜವಾದಿ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಕಂಟೆಸ್ಟ್ ಮಾಡ್ತಾ ಇದೆ. ಇನ್ನುಳಿದಂತೆ ಹದಿನೇಳು ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಕಂಟೆಸ್ಟ್ ಮಾಡ್ತಾ ಇದೆ. ನಾನು ತುಂಬಾ ಇಂಟ್ರೆಸ್ಟಿಂಗ್ ವಿಚಾರವನ್ನ ಹೇಳ್ಬೇಕು ಅಂತಂದ್ರೆ, ಓಕೆ, ತುಂಬಾ ಇಂಟ್ರೆಸ್ಟಿಂಗ್ ವಿಚಾರ, ರಾಜನಾಥ್ ಸಿಂಗ್ ಅವರು ಕಳೆದ ಬಾರಿ ಗೆದ್ದಂತ ಲೀಡ್ ಏನಿತ್ತಲ್ಲ ಅದು ಮೂರು ಲಕ್ಷ ನಲವತ್ತೇಳು ಸಾವಿರ ಇತ್ತು ಕಳೆದ ಬಾರಿ ಇದ್ದಂತಹ ಲೀಡ್.
ಪೂನಂ ಶತ್ರುಘ್ನ ಸಿನ್ಹಾ ಅವರು ಕಂಟೆಸ್ಟ್ ಮಾಡಿದ್ರು. ಪೂನಂ ಶತ್ರುಘ್ನ ಸಿನ್ಹಾ ಅವರು ಸೋತು ಸುಣ್ಣವಾದ್ರು. ಮತ್ತು ಅದಕ್ಕೆ ರೀಸನ್ ಏನು ಅಂತಂದ್ರೆ she is not local face ಅನ್ನೋದು. ಆಕೆ ಲೋಕಲ್ ಲೀಡರ್ ಆಗಿರ್ಲಿಲ್ಲ ಮತ್ತು ಲೋಕಲ್ ಅಲ್ಲಿ ಅಷ್ಟು ಬಾಂಡಿಂಗ್ ಇರ್ಲಿಲ್ಲ ಅವರಿಗೆ ಅನ್ನುವಂಥದ್ದು ಗೊತ್ತಾಗ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜನಾಥ್ ಸಿಂಗ್ ಅವರು ಗೆದ್ರು, ಅದು ಕೂಡ ಎರಡು ಲಕ್ಷ ಲೀಡ್ ಅಲ್ಲಿ. ಆಮೇಲೆ ನೀವು ಗಮನಿಸಬೇಕು, ಐವತ್ತೇಳು ಪರ್ಸೆಂಟ್ ವೋಟ್ ಅನ್ನ ರಾಜನಾಥ್ ಸಿಂಗ್ ಅವರು ಪಡ್ಕೊಂಡಿದ್ರು. ಈ ಬಾರಿ ಮತ್ತೆ ರಾಜನಾಥ್ ಸಿಂಗ್ ಅವರನ್ನ ಹೈಯೆಸ್ಟ್ ಲೀಡ್ ಅಲ್ಲಿ ಗೆಲ್ಲಿಸ್ತೀವಿ ಅನ್ನುವಂಥದ್ದನ್ನ ಜನ ಹೇಳ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನನಗನ್ಸೋ ಪ್ರಕಾರ, ನಾನು ಆಸ್ ಪರ್ my knowledge, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಂಟೆಸ್ಟ್ ಮಾಡಿದ್ದಂಥದ್ದು ಲಕ್ನೋಯಿಂದ. ಅಖಿಲ ಭಾರತೀಯ ಜನಸಂಘ ಏನಿತ್ತು, ಜನಸಂಘದಿಂದ ಕಂಟೆಸ್ಟ್ ಮಾಡಿ ಆ, ಸೋಲ್ತಾರೆ. ಸುಮಾರು ಪುಲಿನ್ ಬಿಹಾರಿ ಬ್ಯಾನರ್ಜಿ ಅಂತ ಹೇಳಿ ಕಾಂಗ್ರೆಸ್ ಇಂದ ಕಂಟೆಸ್ಟ್ ಮಾಡಿದ್ರು. ತುಂಬಾ ದೊಡ್ಡ ಲೀಡನ್ನೇ ಪಡ್ಕೊಂಡಿದ್ರು ಅವರು. ಅಂದ್ರೆ ಹನ್ನೆರಡು ಸಾವಿರದ ನಾನೂರ ಎಂಬತ್ತೈದು ಮತಗಳ ಅಂತರದಿಂದ ಅಟಲ್ಜಿ ಅವರು ಸೋಲ್ತಾರೆ. ಅದಾದ್ಮೇಲೆ ಎರಡನೇ ಬಾರಿಯೂ ಕೂಡ ಅಟಲ್ಜಿ ನಿಂತ್ಕೋತಾರೆ. ಸಾವಿರದ ಒಂಬೈನೂರ ಅರವತ್ತೆರಡು ಜನಸಂಘದಿಂದ ನಿಲ್ತಾರೆ ಅಟಲ್ಜಿ ಅವರು. ಆಗ ಬಿ ಕೆ ಧಾನ್ ಅನ್ನುವಂಥವ್ರು ಗೆಲ್ತಾರೆ. ಅದಾದ್ಮೇಲೆ ಕಂಪ್ಲೀಟ್ ಇದು ಬೇರೆ ಪಕ್ಷಗಳ ಅಂಡರ್ಗೆ ಹೋಗ್ತದೆ, ಬೇರೆ ಪಕ್ಷಗಳು ಹಿಡಿತವನ್ನ ಸಾಧಿಸಿಕೊಳ್ಳುತ್ತೆ. ಕಾಂಗ್ರೆಸ್ ಸ್ವತಂತ್ರ ಅಭ್ಯರ್ಥಿ N N A N Mulla ಅಂತ ಅವ್ರು ಗೆಲ್ತಾರೆ. ಅದಾದ ನಂತರ ಶೀಲಾ ಕೌಲ್ ಅವರು ಕೂಡ ಕಾಂಗ್ರೆಸ್ನವರು. ಅದಾದ್ಮೇಲೆ ಶುರುವಾಗುತ್ತೆ ನೋಡಿ ಒಂದಷ್ಟು ರಾಜಕೀಯ ಬದಲಾವಣೆಗಳು. ತದನಂತರ ಮತ್ತೆ ದೊಡ್ಡ ಹೋರಾಟದ ಮೂಲಕ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇದೇ ಲಖನೌನಿಂದ ಗೆಲ್ತಾರೆ. ಅದಾದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೂ ಗೆಲ್ತಾರೆ. ಮತ್ತು ಇಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿರೋದು, ಸೆಕೆಂಡ್ ಪ್ಲೇಸ್ ಅಲ್ಲಿರೋದು ಸಮಾಜವಾದಿ ಪಾರ್ಟಿ, ಕಾಂಗ್ರೆಸ್ ಥರ್ಡ್ ಪ್ಲೇಸ್ ಅಲ್ಲಿ ಇದೆ. ಸೊ ಅಂದ್ರೆ ಸಮಾಜವಾದಿ ಪಾರ್ಟಿಯ ಟ್ರೆಂಡ್ ಕೂಡ ಈಗ ಕಡಿಮೆ ಆಗ್ತಾ ಇದೆ. ಈಗ ನಾವು ಇನ್ನೊಂದು ಕಡೆ ಬಂದ್ವಿ. ಸೊ ಶಾಸಕರ ಭವನ ಎಲ್ಲವೂ ಕೂಡ ಇಲ್ಲೇ ಇರೋದು, ನಿಯರ್ ಬೈ. ಲಕ್ನೋದಲ್ಲಿ ಏನಂತ ಹೇಳ್ಕೊಳ್ಳೋ ಟ್ರಾಫಿಕ್ ಏನು ಇಲ್ಲ, ಯಾಕೆಂದ್ರೆ ನಮ್ ಬೆಂಗಳೂರು ತರಾನೇ ವೆದರ್ ಎಲ್ಲವೂ ಕೂಡ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಧಾಯಕ್ ನಿವಾಸ್ ಅಂತ ಹೇಳಿ, ಈ ವಿಧಾಯಕ್ ನಿವಾಸ್ ಬಂದು ಇಲ್ಲಿ ಎಂ ಎಲ್ ಎಗಳು ಉಳ್ಕೊಳ್ಳುವಂಥದ್ದು. ನಮ್ಮ ಬೆಂಗಳೂರಲ್ಲಿ ಶಾಸಕರ ಭವನ ಹೇಗಿದೆಯೋ ಅದೇ ರೀತಿ. ಬಟ್ ಅಂತ ಏನು ದೊಡ್ಡ ಗಿಜಿಗಿಜಿ ಅನ್ನುವಂಥ ನಗರಿ ಅಂತೂ ಅಲ್ಲ, ತುಂಬಾ ಅಚ್ಚುಕಟ್ಟಾಗಿ ಡೆವಲಪ್ ಮಾಡಿದ್ದಾರೆ, ಅದ್ರಲ್ಲಿ ನೋ ಡೌಟ್. ನೋಡಿ ರಸ್ತೆಗಳನ್ನು ನೀವು ನೋಡಿ, ಬ್ಯಾರಿಕೇಡ್ಸ್ ಗಳನ್ನ ನೋಡಿ, ರಸ್ತೆಗಳ ಬ್ಯಾರಿಕೇಡ್ಸ್ಗಳು, well develop and well planned city, there is no doubt at all. ಆಮೇಲೆ ಫುಟ್ಪಾತ್ಗಳು ಕೂಡ ಅಷ್ಟೇ ತುಂಬಾ ಅದ್ಭುತವಾಗಿದೆ ಫುಟ್ಪಾತ್ಗಳು ಕೂಡ. ಮತ್ತು ಯಾರು ಜಾಸ್ತಿ ಕಿರಿಕಿರಿ ಮಾಡೋದಕ್ಕೆ ಹೋಗೋದಿಲ್ಲ ಲಕ್ನೋನಲ್ಲಿ. ಒಂಥರ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸಿಟಿಯನ್ನ. ಎಡಬಲ ಭಾಗದಲ್ಲಿ ಎರಡೂ ಕಡೆಗಳಲ್ಲಿ ನೋಡಿದ್ರು ಕೂಡ ತುಂಬಾ ಅದ್ಭುತವಾದಂತಹ ನಗರಿ, ಅದ್ರಲ್ಲಿ ಅನುಮಾನ ಬೇಡ.
ಆ, ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಐದು ವಿಧಾನಸಭಾ ಕ್ಷೇತ್ರಗಳು ಆ, ಬರ್ತದೆ. ಐದು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಒಂದೊಂದು ಪಾರ್ಟಿದು ಹಿಡಿತಾ ಇದೆ. ಕೌನ್ ಜೀತೆಗಾ ಭಯ್ಯ ಆಪ್ಕೆ ಯಹಾ?
हमारे यहाँ नरेंद्र मोदी जीतेंगे।
ಹಾ, ಕ್ಯೂ ನರೇಂದ್ರ ಮೋದಿ?
अरे उनसे बहुत बड़ा लाभ मिला है।
ಕ್ಯಾ ಲಾಭ?
किसान पेंशन, किसान पेंशन मिलती है और सारे जितनी व्यवस्थाएं बहुत सही व्यवस्थाएं हमारे उत्तर प्रदेश में, इसलिए नरेंद्र मोदी ही जीतेंगे।
ಹ್ಮ್ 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 ओके, आपको क्या लगता है चुनावी मुद्दा क्या है इस बार?
चुनावी मुद्दा तो बहुत अच्छा है।
हम्म
हाँ, बहुत अच्छा मुद्दा है आपके चुनावी।
ओके, क्या है चुनावी मुद्दा, आपको क्या लगता है?
हम्म हमको ये लगता है कि भारी से भारी बहुमत से जीतेंगे नरेंद्र मोदी।
हम्म हम्म ओके, तो सपा का क्या हाल होगा?
हाँ, अब सपा का जो हाल है वही रहेगा,
हाँ हाँ, कांग्रेस का?
कांग्रेस का जो है वही रहेगा।
ओके, सिग्नल छूट गया। आप यहाँ पे ट्रैफिक का प्रॉब्लम नहीं है क्या?
नहीं, ट्रैफिक का प्रॉब्लम हो जाता है, हाँ कभी कभार।
कभी कभार। अच्छा, राजनाथ सिंह जी ने अच्छा डेवलप किया है क्या सिटी?
बहुत अच्छा डेवलप किया है हमारे लखनऊ में, बहुत अच्छा काम करके दिखाया है
हाँ हाँ आ, हाँ, ओके। आ, मैं सुबह एक लीडर से बात कर रहा था जो कि लोकसभा कंटेस्ट कर रहे हैं, वो भी आ, समाजवादी पार्टी के नेता, पता है मेहरोत्रा जी, लखनऊ सेंट्रल के एम एल ए।
जी।
हाँ,
उनको उनको भाई हम नहीं जानते हैं, उनको नहीं जानते हैं।
उनको नहीं जानते आप? ಓಕೆ, ಇದು ಉತ್ತರ ಪ್ರದೇಶದ ವಿಧಾನಸಭೆ. ನಮ್ ಕರ್ನಾಟಕದಲ್ಲಿ ಹೇಗೆ ವಿಧಾನಸೌಧ ಇದೆಯೋ ಹಾಗೆ ಉತ್ತರ ಪ್ರದೇಶದ ವಿಧಾನಸೌಧ. ಓಕೆ, ವಿಧಾನಸೌಧದ ಮಾತು ಇರ್ಲಿ. ಓಕೆ, और लोग कहते हैं कि विपक्ष वाले कहते हैं कि गरीब परेशान है, आप परेशानी में हो?
नहीं नहीं, हम साहब कोई परेशान, गरीब का कोई परेशानी नहीं है।
हाँ
परेशानी सिर्फ वो बड़े लोगों को है, हम लोगों को कोई परेशानी नहीं है।
हाँ हाँ, क्यों बड़े लोगों को क्या परेशानी लगती है?
बड़े लोगों को परेशानी का, जैसे कि हमारे उत्तर प्रदेश में बुलडोजर चल जाता है, योगी बाबा ने सख्ती कर दिया है, तो इसलिए गरीब को कोई दिक्कत नहीं है।
हाँ हाँ हम्म ओके, ओ मैं हाँ
हाँ, और वही उस बुलडोजर से इतना लोग डर गए हमारे यूपी में कि जी का हद खत्म है।
हाँ हाँ अरे बाप रे।
हाँ,
ओके, आ, थोड़े लोग कह रहे थे कि योगी जी बुलडोजर को लेकर बहुत बड़ी बहस छिड़ी थी। आ, लोग कह रहे थे कि योगी जी से डरते हैं और पर्टिकुलर एक ही समुदाय पर बुलडोजर चलता है, क्या ये सच है?
नहीं नहीं, ऐसा नहीं है।
हम्म
देखिए, सबके ऊपर बुलडोजर नहीं चल जाता है कि आम जनता गरीब के ऊपर बुलडोजर चल जाता है।
हम्म हम्म सिग्नल छूट गया। हाँ हाँ, चलो चलो, आप बात करते चलो।
हाँ, आप गरीब लोगों को कोई दिक्कत नहीं है।
हम्म हम्म हम्म
जो बड़े लोग रहे, दबंग रहे, किसी जमीन अवैध कब्जा किए थे, उनके ऊपर चला है बुलडोजर।
हम्म हम्म ओके,
गरीब के ऊपर तो कोई बुलडोजर नहीं चला है।
हाँ हाँ, ಓಕೆ, ಆಲ್ ರೈಟ್. ಇದು ನೋಡಿ ಪಾಪ ಅವರು ಗರೀಬ್ ಕೆ ಊಪರ್ ತೋ ಬುಲ್ಡೋಸರ್ ನಹಿ ಚಲಾ, ಗರೀಬ್ ಅಮ ಆರಾಮ್ ಸೆ ಹೈ, ಗರೀಬ್ ಕೋ ಪ್ರಾಬ್ಲಮ್ ನಹಿ ಹೈ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಯೋಗಿ ಆದಿತ್ಯನಾಥ್ ಅವರ ರಾಜ್ಯದಲ್ಲಿ ಎಷ್ಟು ಅದ್ಭುತವಾದಂತಹ ಡೆವಲಪ್ಮೆಂಟ್ ನೋಡ್ರಿ, ರಸ್ತೆಗಳು ಹೇಗಿದೆ ಅಂತ. ಇದು ಯೋಗಿಯ ರಾಜ್ಯ, ಯೋಗಿ ಮಾಡೆಲ್, ಯೋಗಿ ಮಾಡೆಲ್ ಅಂತ ನಾವು ಯಾಕೆ ಹೇಳ್ತೀವಿ ಅಂದ್ರೆ ಇದು ಯೋಗಿ ಆದಿತ್ಯನಾಥ್ ಅವರ ಡೆವಲಪ್ಮೆಂಟ್. ರಾಜಭವನದ ಮುಂದೆ ನಾವು ಇದ್ದೀವಿ. ಆಮ್, ರಾಜಭವನದಿಂದ ಆ, ಬೇರೆ ಕಡೆ ಹೋಗ್ತಾ ಇದೀವಿ ಅಂಬೇಡ್ಕರ್ ಪಾರ್ಕಿಗೆ. ಸಖತ್ತಾಗಿ ಡೆವಲಪ್ ಆಗಿದೆಯಪ್ಪ ರಸ್ತೆಗಳು, ಚೆನ್ನಾಗಿಲ್ವಾ ಪವನ್ ಆ ರಸ್ತೆ?
ರಸ್ತೆ ಸೂಪರ್ ಆಗಿದೆ,
ಓಕೆ, ಹೇಗನ್ಸುತ್ತೆ ಯೋಗಿ ಅವರ ಡೆವಲಪ್ಮೆಂಟ್?
ತುಂಬಾ ಖುಷಿ ಆಗ್ತಿದೆ ನೋಡಿ.
ಹ್ಮ್
ನಮ್ಮ ಬೆಂಗಳೂರು ಕೂಡ ಹಿಂಗೆ ಈ ತರ ಇನ್ನ ಡೆವಲಪ್ಮೆಂಟ್ ಆಗಬೇಕು ರಸ್ತೆಗಳಲ್ಲಿ, ತುಂಬಾ ಖುಷಿ ಆಗ್ತಿದೆ.
ಹಾ ಹಾ ಓಕೆ. ಆ ತುಂಬಾ ಜನ ಹೇಳ್ತಾರೆ ಲೈಕ್ ಏನದು ಆಮ್, ಯೋಗಿ ಅವರ ರಾಜ್ಯದಲ್ಲಿ ಬುಲ್ಡೋಸರ್ಗಳು ಅದು ಇದು ಅಂತ ಕತೆ ಹೇಳ್ತಾರೆ. ಆಮ್, ಸುಳ್ಳು.
ಎಲ್ಲ ಸುಳ್ಳು.
ಖುಷಿ ಆಯ್ತಾ ಯೋಗಿ ಅವ್ರ ನಾಡನ್ ನೋಡಿ?
ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಓಕೆ, ಏನ್ ಇಷ್ಟ ಆಯ್ತು ಲಕ್ನೋನಲ್ಲಿ?
ಡೆವಲಪ್ಮೆಂಟ್, ವೆದರ್ ತುಂಬಾ ಚೆನ್ನಾಗಿದೆ, ಡೆವಲಪ್ಮೆಂಟ್ ತುಂಬಾ ಖುಷಿ ಆಗ್ತಿದೆ, ಖುಷಿ ಆಯ್ತು.
ಹಾ ಹ್ಮ್ ಹ್ಮ್ ಓಕೆ, ಯಾರು ಗೆಲ್ಬಹುದು ಅನ್ಸುತ್ತೆ ನಿಮಗೆ?
ಈ ಸಲ Modi, Modi hundred percent Modi.
Modi. Okay ಅಪ್ಪ, ಆಮೇಲೆ ನಮ್ ಕ್ಯಾಮ್ರಾಮನ್ ಹೇಳ್ತಿದ್ದಾರೆ ಅಂತ ಹೇಳಿ ನೀವು ಬೇಜಾರು ಮಾಡ್ಕೋಬೇಡಿ, ಯಾಕೆಂದ್ರೆ ಇಲ್ಲಿ ಅಲೆ ಆತರ ಇದೆ. ನಾವು ನಾವಾಗ ನಾವೇ ಹುಟ್ಟಿಸ್ಕೊಂಡು ಹೇಳೋದು ಏನೂ ಇಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ ನಾನೂರು ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.